ಅರೆ ಅರೆ ಏನಿದು ಹೊಸದಾಳಿ, ಎದೆಯಲಿ ಕಾದಾಟ.
Strong
ನಿಂಗೆ ಯಾಕೆ ಕಾಫಿಯಾ? ನೀನು ಹಾಲು ಕುಡಿ ಮಗ್ ಮಗ್ಗ.
ಹಾಲು ಕುಡಿಯೋನು ಅಲ್ಲಿದ್ದಾನೆ. ಇನ್ಸ್ಟಂಟ್.
ಓಕೆ, ಇವಾಗ ಇವತ್ತು ನಾವು ಹೊರಗಡೆ ಹೋಗ್ತಾ ಇದ್ವಿ, ಫೆರರ್ ರೋಡ್. ಅಲ್ಲಿ ಸ್ವಲ್ಪ ಗೊತ್ತುಂಟಲ್ಲ, ಎರಡು ಸೈಡ್ ಕೂಡ ತೆಂಗಿನ ಮರ ಇರುತ್ತೆ, ಮಧ್ಯದಲ್ಲಿ ರೋಡ್ ಇರುತ್ತೆ, ಸ್ವಲ್ಪ ವಿಲೇಜ್ ಟೈಪು. ಅಲ್ಲಿ ಫೋಟೋಶೂಟ್ ಎಲ್ಲರೂ ಮಾಡ್ತಾರೆ. ನಾವು goa ಬಂದಕ್ಕೆ ಎಲ್ಲರದ್ದು ಅಲ್ಲಿ ವಿಡಿಯೋ ನೋಡಿದ್ದೀವಿ, ಆದರೆ ನಾವು ಅಲ್ಲಿ ಹೋಗಿರಲಿಲ್ಲ. ಹಾಗೆ ಈ ಸಲ ಹೋಗೋಣ ಅಂತ ಹೇಳಿ. ಹಾಗೂ ನೆಕ್ಸ್ಟ್ ಅಲ್ಲಿಂದ ಬೀಚಿಗೆ, ಬೀಚಲ್ಲಿ ಸ್ವಲ್ಪ ಓಡಾಡಿ, ಅಂದರೆ ಆಟ ಆಡೋದಿಲ್ಲ, ಸ್ವಲ್ಪ ಓಡಾಡಿ ಎಲ್ಲ ತಿರುಗಾಡಿ ಎಲ್ಲ ಬರೋಣ ಅಂತ ಹೇಳಿ ನಾಳೆ ಆಟ ಆಡಲಿಕ್ಕೆ ಹೋಗ್ತೀವಿ ಬೀಚಿಗೆ. ಯಾಕೆಂದರೆ ಈಗ ಫೆರರ್ ರೋಡಿಗೆ ಹೋಗುವಾಗ ನಾವು ಬೀಚ್ ಡ್ರೆಸ್ ಹಾಕಲ್ಲ, ಅಲ್ಲಿಂದ ಇಲ್ಲಿ ವಾಪಸ್ ಬಂದು ಆಮೇಲೆ ಬೀಚ್ ಡ್ರೆಸ್ ಹಾಕಲಿಕ್ಕೆಲ್ಲ ಕಷ್ಟ ಆಗುತ್ತೆ. ಹಾಗಾಗಿ ನಾಳೆ ನಾವು ಬೀಚಿಗೆ ಅಂತಲೇ ಹೋಗ್ತೀವಲ್ವ, ಹಾಗೆ ಅಂತ ಹೇಳಿ ನಿಲ್ಲಿಸಿದ್ವಿ. ಈ ಡ್ರೆಸ್ ನಾನು ಹಾಕಿದ್ದೆ, ಇದರ ಬ್ಲೌಸ್ ಹಾಗೂ ಇದು ಸ್ಕರ್ಟ್ ನಿಮಗೆ ಯಾರಿಗಾದರೂ ಅಂದರೆ ಇದು ನಾರ್ಮಲಾಗಿ ಹೀಗೆ ಹಾಕಲಿಕ್ಕೆ ಆಗಲ್ಲ, ಆದರೆ ನೀವೆಲ್ಲ ಟ್ರಾವೆಲಿಂಗ್ ಹೋಗುವಾಗ goa ಸೈಡೆಲ್ಲ ಬರುವಾಗ ಇದೆಲ್ಲ ಸ್ವಲ್ಪ ಚೆಂದ ಕಾಣುತ್ತೆ. ಯಾಕಂದರೆ ಸೈಡೆಲ್ಲ ಓಪನಿಂಗ್, ಇಲ್ಲೆಲ್ಲ ಸ್ವಲ್ಪ ಡ್ರೆಸ್ ಅದೇ ರೀತಿ ಅಲ್ವಾ, ಸ್ವಲ್ಪ ಚೆಂದ ಕಾಣುತ್ತೆ. ಇದು ಜಾಕೆಟ್ ರೀತಿ ಬ್ಲೌಸು. ಹಾಗೆ ಲಿಂಕ್ ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಅಲ್ಲಿಂದ ನೀವು ನೋಡ್ಬೋದು. ಓಕೆ, ಇವಾಗ ಹೊರಡ್ತೀನಿ, ಡ್ರೆಸ್ ಚೇಂಜ್ ಮಾಡಲಿಕ್ಕೆ ಉಂಟು. ಓಕೆ,
ಹಾಯ್ ಎಲ್ಲರಿಗೂ, ಏನು ಗೊತ್ತುಂಟ, ಇವಾಗ ತುಂಬ ಸೆಕೆ ಸೆಕೆಯಿಂದಾಗಿ ಹೆದರಿಕೆ ಆಗುತ್ತೆ. ಸ್ಕಿನ್ ಯಾವ ರೀತಿ ಆಗುತ್ತೆ, ಏನಾಗುತ್ತೆ ಅಂತ ಹೇಳಿ. ಹೆಚ್ಚಾಗಿ ಡಾರ್ಕ್ ಸ್ಪಾಟ್ ಆಗೋದು, ಪಿಗ್ಮೆಂಟೇಷನ್ ಎಲ್ಲ ಆಗೋದು ತುಂಬ ಜಾಸ್ತಿ. ನಮ್ಮ ಸ್ಕಿನ್ನಲ್ಲಿ ಮೆಲನಿನ್ ಎಂಬ ಅಂಶ ಇರುತ್ತೆ, ಅದು ನಮ್ಮ ಸ್ಕಿನ್ನನ್ನು ಇವನ್ ಟೋನ್ ಆಗಿ ಇಡುತ್ತೆ. ಆದರೆ ಅದೇನಾಗಬೇಕು ಗೊತ್ತಾ, ಕೆಲವೊಮ್ಮೆ ಕಮ್ಮಿ ಆಗುತ್ತೆ, ಕೆಲವೊಮ್ಮೆ ಜಾಸ್ತಿ ಆಗುತ್ತೆ. ಈ ರೀತಿ ಆಗಬಾರ್ದು. ಈ ರೀತಿ ಆದ ತಕ್ಷಣ ನಮ್ಮ ಸ್ಕಿನ್ನಲ್ಲಿ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಹೆಚ್ಚಾಗಿ ಎಲ್ಲರಿಗೆ ಪಿಗ್ಮೆಂಟೇಷನ್ ಎಲ್ಲ ಜಾಸ್ತಿ ಇರುತ್ತೆ. ನಾನು ಸುಮಾರು ಕಡೆ ನೋಡಿದ್ದೀನಿ, ಸ್ಕಿನ್ ಎಲ್ಲ ಚೆನ್ನಾಗಿರುತ್ತೆ, ಆದರೆ ಕೆಲವು ಕಡೆ ನಮಗೆ ಡಾರ್ಕ್ ಡಾರ್ಕ್ ಆಗಿ ಬೀಳೋದು, ಇಂಥದ್ದೆಲ್ಲ ಪಿಗ್ಮೆಂಟೇಷನ್ ಸ್ಟಾರ್ಟ್ ಆಗುತ್ತೆ ಅಲ್ವಾ. ಮತ್ತೆ ಬಿಸಿಲು ಇವಾಗ ಎಷ್ಟು ಜಾಸ್ತಿ ಆಗಿದೆ ಅಂದರೆ ಆ ಸೂರ್ಯನ ಕಿರಣದಿಂದ ಸ್ಕಿನ್ ಬೇಗನೆ ಹಾಳಾಗುತ್ತೆ, ಸನ್ ಬರ್ನ್ ಆಗುತ್ತೆ. ಈ ರೀತಿ ಎಲ್ಲ ಒಂದೊಂದೇ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ಸೆಕೆಗಾಲದಲ್ಲಿ ಜಾಸ್ತಿ. ಹಾಗಾಗಿ ಅದಕ್ಕೆ ತಕ್ಕಂತೆ ನಾವು ಪ್ರಾಡಕ್ಟನ್ನು ಯೂಸ್ ಮಾಡಬೇಕು ನಮ್ಮ ಸ್ಕಿನ್ನಿಗೆ. ಆವಾಗ ಸ್ಕಿನ್ ನಮ್ಮದು ಹೆಲ್ತಿಯಾಗಿ ಇರುತ್ತೆ. ಮಾರ್ಕೆಟಲ್ಲಿ ಸುಮಾರು ನಿಮಗೆ ಪ್ರಾಡಕ್ಟ್ ಸಿಗುತ್ತೆ. ಆದರೆ ಇಂಥದ್ದೆಲ್ಲ ಕೆಲವು ಕಾರಣಗಳಿಗೆ ಬೇಕಾಗುವಂಥ ಪ್ರಾಡಕ್ಟ್ ಸಿಗುದು ಸ್ವಲ್ಪ ರೇರ್ ಆಗಿ. ಹಾಗಾಗಿ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಬಯೋಡರ್ಮ್ ಅವರದ್ದು ಪಿಗ್ಮೆಂಟಿಯೋ ಫಾರ್ಮಿಂಗ್ ಕ್ರೀಮ್. ಇದೊಂದು ಬ್ರೈಟ್ನಿಂಗ್ ಕ್ಲೆನ್ಸರ್ ಆಗಿದ್ದು, ಇದನ್ನು ನೀವು ಫೇಸ್ ವಾಶ್ ರೀತಿ ಯೂಸ್ ಮಾಡಿದ್ರೆ ಸೂರ್ಯನ ಕಿರಣದಿಂದ ಆದ ಪ್ರಾಬ್ಲಮ್ಸ್ ಎಲ್ಲ ಹೋಗುತ್ತೆ, ಡಾರ್ಕ್ ಸ್ಪಾಟ್ಸ್, ಪಿಗ್ಮೆಂಟೇಷನ್ ಇಂಥದ್ದೆಲ್ಲ ನಿಲ್ಲುತ್ತೆ. ನಿಮ್ಗೆ ಈವನ್ ಟೋನ್ ಸ್ಕಿನ್ ಕೊಡುತ್ತೆ. ಈವನ್ ಇದು ಸೆನ್ಸಿಟಿವ್ ಸ್ಕಿನ್ ಅವರಿಗೆ ಕೂಡ ಆಗುತ್ತೆ. ಇದರಲ್ಲಿರುವ super star ingredients azelaic acid ಉಂಟಲ್ಲ, ನಿಮ್ಮ ಸ್ಕಿನ್ ಅನ್ನು ಈವನ್ ಟೋನ್ ಆಗಿ ಇಡಲು ಹೆಲ್ಪ್ ಮಾಡುತ್ತೆ ನಿಮ್ಗೆ. ಇದು ನಿಮ್ಮ ಮೆಲನಿನ್ ಪ್ರೊಡಕ್ಷನ್ ರೆಡ್ಯೂಸ್ ಮಾಡುತ್ತೆ, ಸೆಲ್ ರಿನ್ಯೂವಲ್ ಬೂಸ್ಟ್ ಮಾಡುತ್ತೆ ಹಾಗೂ ನಿಮ್ಮ ಸ್ಕಿನ್ ಬ್ರೈಟ್ ಆಗ್ಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಇದರಲ್ಲಿರುವ ಮೈಕ್ರೋಬೀಡ್ಸ್ ಜೆಂಟ್ಲಿ ಎಕ್ಸ್ಫೋಲಿಯೇಟ್ ಮಾಡಿ ಇಂಪ್ಯೂರಿಟಿ ಎಲ್ಲ ತೆಗೆಯುತ್ತೆ. ಹಾಗೂ ಇದು ಮಲ್ಟಿಪರ್ಪಸ್ ಆಗಿ ನಾವು ಯೂಸ್ ಮಾಡ್ಬೋದು. ಅಂದ್ರೆ ಈಗ ಡೈಲಿ ನೀವು ಇದನ್ನು ಡೈಲಿ ನೀವು ಇದನ್ನು ಕ್ಲೆನ್ಸರ್ ಆಗಿ ಕೂಡ ಯೂಸ್ ಮಾಡ್ಬೋದು, ಅಥವಾ ನೀವು ಮಾಸ್ಕ್ ರೀತಿ ಕೂಡ ಇದನ್ನು ಯೂಸ್ ಮಾಡ್ಬೋದು. ಫೇಸ್ ವಾಶ್ ಒಂದು ಆಯ್ತು, ಎಷ್ಟೊಂದು ಕ್ಲೀನ್ ಆಯ್ತು ನೋಡ್ಬೋದು ನೀವು. ಇದರ ಲಿಂಕ್ ಎಲ್ಲ ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಅಲ್ಲಿಂದ ನೀವು ತಗೊಂಡು ಬರ್ಬೋದು. ಯಾರಿಗೆ ಕೂಡ ಇದು ಯೂಸ್ ಆಗುತ್ತೆ, ತುಂಬಾ ಚೆನ್ನಾಗಿದೆ ಇದು. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ಓಕೆ,
ಪರಿಚಯ ಆದ ಮೇಲೆ ಹೆಸರ ಹಿಡಿದು ಕರೆದೆ, ರಾಧೆ ರಾಧೆ ರಾಧೆ.
ಎಲ್ಲರೂ ಇವಾಗ ಹೊರಟಿದ್ದೀವಿ. ಒಬ್ಬೊಬ್ಬರು ಒಂದೊಂದು ಡ್ರೆಸ್ ಅಲ್ಲಿ ಇದೆ. ಹಾಗೆ goa ಗೋವಾದಲ್ಲಿ goa ಸ್ಟೈಲ್. ಬನ್ನಿ ಹೋಗೋಣ. ಇವಾಗ ಹೋಗ್ತಾ ಇದ್ದೀವಿ ನಾವು. ಇವತ್ತು ಎರಡ್ ಮೂರ್ ಕಡೆ ನೋಡೋಣ ಎಲ್ಲೆಲ್ಲ ಹೇಗೆ ಪ್ಲಾನ್ ಆಗುತ್ತೆ ಅಂತೇಳಿ. ಇಲ್ಲಿ ಚೆನ್ನಾಗಿ ಗಾಳಿ ಉಂಟು, ಹೊರಗಡೆ ಹೋಗಿದ್ದೆ ಫುಲ್ ಸೆಕೆ ಆಗುತ್ತೆ, ಓಡಿ ಬರೋಣ ಅಂತ ಆಗುತ್ತೆ ಹೊರ ಮತ್ತೆ ವಾಪಸ್ ಹಾಗೆ. ಓಕೆ, ಇವಾಗ ಹೋಗೋಣ ಹೋಗೋಣವಾ?
ಹೋಗೋಣ. ಹೋಗೋಣ.
तेरे दर पे आके थम गए, नैना नमाजी बन गए, एक दूजे में यूं ढल के आशिकाना आयत बन गए मैं और तुम। तेरी आंखों से यारियां चलते चलते यूं ही, मेरी आंखों ने तेरी आंखों से आप बीती कही, तेरी आंखों के पीछे पीछे हम पगले से चल पड़े, मेरी आंखें अब दिल के चक्कर में कुछ भी ना सुनती है। रे कबीरा मान जा, रे फकीरा यूं न जा, आजा तुझको पुकारे तेरी परछाइयाँ। ये धोखाधड़ी कर देगा, सोचा न था इतनी ये गड़बड़ी कर देगा, सोचा न था ऐसी मुश्किल खड़ी कर देगा, सोचा न था। कहता है सुन ये धूप किनारा तेरा हुआ मैं सारा का सारा देख लेना।
ये कितने का है भैया? ये सॉल्टी है।
नहीं, प्लेन स्किन वाला कैसे है, इसको स्टील पील करके खाना पड़ेगा।
प्लेन है।
ये होता है ना, ये क्लीन कर देने का, फिर आराम से इजीली रिमूव होगा।
हाँ।
इल्लें मीठ दी रे,
ಅದು ಲಿಂಬು ವಾಡ್ರೆ.
चिरून मिरसांग दी रे. राव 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 राव, पूण उर्रा खंय रे? उर्राक मेवता फ्रेश थंयसर आमी वचुया. नॉर्थ goa जावन सावथ भोंवन कोणशांनी सोदुया. काणकोण पेडणे दाबाल बेतूल राया आमी या. कळसो जावं बाटली भरून घेवन घरा या.
ಆಲ್ ಅಬೌಟ್ ಆಲ್ಕೋಹಾಲ್ ಅಂತ ಹೇಳಿ ಒಂದು ಮ್ಯೂಸಿಯಂ ಉಂಟು. goa ಬಂದರೆ ಪ್ಲೀಸ್ ಪ್ಲೀಸ್ ಹೇಳ್ತಾ ಇದ್ದೀನಿ ನಾನು, ಹೈಲಿ ರೆಕಮೆಂಡ್ ಮಾಡ್ತೀನಿ, ಇಲ್ಲಿ ಒಮ್ಮೆ ನೀವು ವಿಸಿಟ್ ಮಾಡಿ. ಬೆಸ್ಟ್ ಕಲೆಕ್ಷನ್ ಇದೆ. ತುಂಬ ಓಲ್ಡ್ ಟೈಮಿಂದ ಯಾವ ರೀತಿ ಪೋರ್ಚುಗೀಸ್ ಇರಲಿ ಅಥವಾ ಗೋವಾದವರು ಯೂಸ್ ಮಾಡುವಂಥ ಯುನೀಕ್ ಯುನೀಕ್ ಆದ ಒಂದೊಂದು ವಸ್ತುವನ್ನು ಅಲ್ಲಿ ಇಟ್ಟಿದ್ದಾರೆ ಆ ಮ್ಯೂಸಿಯಮಲ್ಲಿ. ಹಾಗೂ ನಾವು ಯೂಸ್ ಮಾಡ್ತೀವಿ ನೋಡಿ, ಆಲ್ಕೋಹಾಲ್ಗಿರಲಿ, ವೈನಿಗಿರಲಿ, ಜ್ಯೂಸಿಗಿರಲಿ, ಯಾವುದಕ್ಕೂ ಮಾಕ್ಟೈಲ್, ಕಾಕ್ಟೈಲ್, ಆ ಒಂದೊಂದು ಗ್ಲಾಸಿದ್ದು ಒಂದೊಂದು ಹಿಸ್ಟ್ರಿ ಇದೆ. ನಾವು ಒಟ್ಟಾರೆ ಸಿಕ್ಕಿದ ಗ್ಲಾಸಲ್ಲಿ ಹಾಕ್ತೀವಿ, ಕುಡಿತೀವಿ, ಹಾಗೆ ಹಾಗೆಲ್ಲ ಒಂದೊಂದಕ್ಕೆ ಒಂದೊಂದು ಹಿಸ್ಟ್ರಿ ಇದೆ. ಅದೆಲ್ಲ ನೀವು ತಿಳಿಬೇಕಾದ್ರೆ ಅಲ್ಲಿ ಹೋಗಬೇಕಾಗತ್ತೆ.
ಎಂಟ್ರಿ ಫೀಸ್ ಒಬ್ಬರಿಗೆ ತ್ರೀ ಹಂಡ್ರೆಡ್ ರುಪೀಸ್ ಇದೆ. ಆದರೆ ಅದು ವರ್ತ್ ಅಂತ ಎನಿಸುತ್ತೆ ನಿಮಗೆ ಅಲ್ಲಿ ಹೋದರೆ. ಯಾಕೆ ಗೊತ್ತಾ, ಒಂದು ಅಲ್ಲಿ ನೋಡಲಿಕ್ಕೆ ಸೂಪರ್ ಇದೆ, ಹಾಗೂ ಎಲ್ಲ ಡೀಟೇಲ್ ನಿಮಗೆ ಒಬ್ಬರು ಗೈಡ್ ಮಾಡಿ ಹೇಳ್ತಾರೆ, ಏನು ಹೇಗೆ ಯಾವಾಗದ್ದು ಎಲ್ಲವನ್ನು ಹೇಳ್ತಾರೆ. ಎಷ್ಟೋ ವರ್ಷ ಹಳೆದ್ದು ಎಲ್ಲ ಬಾಟಲ್ಸ್ ಇರಲಿ, ಒಳ್ಳೊಳ್ಳೆ ಕಲೆಕ್ಷನ್, ಪೆನ್ನಿ ಯಾವ ರೀತಿ ಮಾಡ್ತಿದ್ರು ಮೊದಲು, ಹಾಗೂ ಯಾಕೆ ಅದು ಪೆನ್ನಿ ಮಾಡೋದು, ಆಲ್ಕೋಹಾಲ್ ವಿಚಾರ ಇರಲಿ, ಎಲ್ಲನೂ ನಿಮಗೆ ಅಲ್ಲಿ ಅವರು ಹೇಳ್ತಾರೆ. ನೆಕ್ಸ್ಟ್ ಇನ್ನೊಂದೇನೆಂದರೆ ನಿಮಗೆ ಲಾಸ್ಟಿಗೆ ಅವರು ಡ್ರಿಂಕ್ ಕೊಡ್ತಾರೆ ಕುಡಿಲಿಕ್ಕೆ. ನಾಲ್ಕು ಐದೇನೋ ಡ್ರಿಂಕ್ ಕೊಡ್ತಾರೆ, ಅದರೊಂದಿಗೆ ಸ್ವಲ್ಪ ನಿಮಗೆ ಫ್ರೂಟ್ಸ್ ಕೂಡ ಕೊಡ್ತಾರೆ. ಆ ಡ್ರಿಂಕ್ ಕುಡಿದೇ ನಿಮಗೆ ತುಂಬ ಖುಷಿ ಆಗುತ್ತೆ, ಯಾಕೆಂದರೆ ಅಷ್ಟು ಚೆನ್ನಾಗಿರುತ್ತೆ ಅದು.
Urrak.
तुम्ही घाला statue.
Jungle Juice.
Sip on it and groove. It's Urrak time with D N T. Let's party.
लागतोच ती काज काजू बियाची राश, काळीज खुशाल जाता घेवन फोगाचो वास.
March to May. Urrak coming your way. It's summertime, season time to sway.
लागतोच ती काज काजू बियाची राश, काळीज खुशाल जाता घेवन फोगाचो वास. पांयान माडून काडटा आमी निरो, निर्या चोरी भाटयेन काडटा सोरो. रूच तुका आयल्या जाल्यार चोडो, बाटली भरून घरा कडेन व्हरो. बरो बरो
Professional videographer.
ಹಾ, ಹೌದಪ್ಪ, ಪ್ರೊಫೆಷನಲ್ ನೀನು, ನಂಗೆ ಹೇಳ್ತಿದ್ದೆ.
Professional.
आमचो बरो, गोंयची फेणी फामाद गोंयचो सोरो. बरो बरो उराक आमचो बरो, गोंयची फेणी फामाद गोंयचो सोरो.
All these three are Feni based cocktails, and the last one is a neat shot of cashew Feni. Okay, so I'll tell you the names of the cocktails here first. Our cocktails uh, are named on our club L P K. Our owner do own a club as well, L P K. Love, Passion and Karma. So here we have Love, Passion, Karma. Last one is a neat shot of cashew Feni. So you took the pickle, orange and the pineapple for the last one. It goes well with that. Okay, that's the pink one here. So cheers, and you can like finish it in two sips, like half half.
Love, passion and karma ಅಂತೇಳಿ ಮೂರು ಡ್ರಿಂಕ್ಸ್ ಸಿಗುತ್ತೆ, ಹಾಗೆ ಅದರೊಂದಿಗೆ ಒಂದು ಪೆನ್ನಿ ಕೂಡ ಸಿಗುತ್ತೆ. ಚಿಯರ್ಸ್ ಮಾಡಿ ಯಾವ ರೀತಿ ಕುಡಿಬೇಕು ಅಂದರೆ ಒಂದು ಸಲ ಎಷ್ಟು ಸಿಪ್ ಕುಡಿಬೇಕು ಅದನ್ನು ಹೇಳಿ ಅವರು ಹೇಳ್ತಾರೆ ನಮಗೆ, ಹಾಗೆ ಕುಡಿತೀವಿ ನಾವು, ಎಂಜಾಯ್ ಮಾಡ್ಬೋದು. ಹಾಗೂ ಅದರೊಂದಿಗೆ ನಮಗೆ ಫ್ರೂಟ್ಸ್ ಎಲ್ಲ ಅಲ್ಲಿ ಇಡ್ತಾರೆ.
Hibiscus sauce, orange juice and cashew feni. You can take this one.
So cheers, you can finish it same way, half half.
Yellow. Cheers.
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 बरो बरो उराक आमचो बरो, गोंयची फेणी फामाद गोंयचो सोरो.
We have yellow mustard sauce, honey, mint leaves, lime juice, limca and cashew feni. Mustard sauce and honey, it is well blended with that. So you get that bit, uh, you know, uh, sweet and bit tangy taste.
Okay.
Okay. So this one, you take a first sip, you take a bolder sip, take a big sip.
Cheers.
गोंयचो सोरो. गोंयची फेणी फामाद गोंयचो.
Cocktails were good?
Yeah.
Yeah.
Yeah, really good. Let's see how do you like the last one. I think you will like it. Huh? So the Feni. So just to change your palate taste, have guava or green apple. Okay.
Okay.
So you can take the Feni, take the aroma of it and take a small sip of it.
गोंयची फेणी फामाद गोंयचो सोरो.
Mm. So now what you do is Feni goes well with citrus fruits, pickles, bread mints and all.
Um,
So you have the pineapple, chew it one to three times, keep the juice in your mouth, then take a sip of Feni.
okay.
It goes well with that. Okay. Have the full pineapple, chew it, keep the juice, take a sip of Feni.
ಇಲ್ಲಿಯ ಗಾರ್ಡ್ ನಮಗೆ ಕಾರವಾರದವರು ಸಿಕ್ಕಿದ್ರು. ಅವರೊಂದಿಗೆ ಕೂಡ ನಾವು ಪಿಕ್ಕೆಲ್ಲ ತೆಗೆದ್ವಿ. ಅವರಿಗೆ ತುಂಬ ಖುಷಿ ಆಯಿತು. ಊರಿನವರನ್ನು ನೋಡಿ ಯಾರಿಗೆ ತಾನೇ ಖುಷಿ ಆಗಲ್ಲ ಅಲ್ವಾ? ಹಾಗೂ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ವಿ ನಾವು ಪ್ಲೇಸಲ್ಲಿ. ನಿಮಗೂ ಕೂಡ ಇಷ್ಟ ಆಗುತ್ತೆ. ನೀವು ಹೋಗಲಿಲ್ಲದಿದ್ದರೆ ಒಮ್ಮೆ ಹೋಗಿ.
बातें जरूरी है, तेरा मिलना भी जरूरी।
Hagun Mutaje.
Bye bye Jeevanand, enjoy करा, enjoy enjoy. Life is all about enjoyment, my guys.
Mummy tight. ಓ just ಅಲ್ಲೇ ಮಮ್ಮಿ ಟೈಟ್, ಮಮ್ಮಿ ಟೈಟ್. ಜೀವನ ಟೈಪ್ ಐತೆ ಈಗ. ಜೀವನ ಐಫೈ the ಬಳೆ ವಿನೋದ ಟೈಪ್ ಐತಿ. ಜಾಲಿ ಅಲ್ಲ ದೋದೋ ಐಫೈ. ಪೆನ್ನಿ ಕುಡಿಯುವ ಅವಸ್ಥೆ. ಪೆನ್ನಿಯ ಪೆನ್ನಿಯ.
ಅಲ್ಲಲ್ಲಿ ತುಂಬ ಪೊಲೀಸರು ನಿಂತಿರ್ತಾರೆ. ಹೀಗೆ ಟೂರಿಸ್ಟ್ ಎಲ್ಲ ಬರೋದಾದರೆ ಹೆಚ್ಚಾಗಿ goa ಡ್ರೆಸ್ ಹಾಕಿದವರಿಗೆ ಜಾಸ್ತಿ ನಿಲ್ಲಿಸ್ತಾರೆ, ಟೂ ವೀಲರ್ಸಿಗೆ ಜಾಸ್ತಿ. ಯಾಕೆಂದರೆ ಮಕ್ಕಳೆಲ್ಲಲ್ವ, ಲೈಸೆನ್ಸ್ ಉಂಟಾ ಇಲ್ವಾ ಅಂತ ಹೇಳಿ. ಇವಾಗ ನಾವು ಬಂದಿದ್ದೀವಿ ಕರೀಸ್ ಅಂತ ಹೇಳಿ. goa ಬಂದು ನಿಮಗೆ ಗೋವನ್ ಫುಡ್ ಬೇಕಂತಾದರೆ ಸರ್ಪತೆಲ್ ಹೇಳ್ತಾರೆ, ಪೋರ್ಕ್ ಹೇಳ್ತಾರೆ, ಅಥವಾ ಬೇರೆ ಏನು ನಿಮಗೆ ಗೋವನ್ ಫುಡ್ ಬೇಕಂತಾದರೆ ನೀವು ಕರೀಸ್ ಒಮ್ಮೆ ಟ್ರೈ ಮಾಡಿ. ಓಕೆ, ಇವಾಗ ನಾವು ಅಲ್ಲಿಗೆ ಬಂದಿದ್ದೀವಿ.
या ಏನೇ ವೈ तू जायना जाल्यार व्हडना तूं राव घरा. अरे
ನೋಡಿ ನೋಡಿ, ಅಮ್ಮನನ್ನು ಕುಡಿಯುವುದು ನಾನು ನಾನು ನೋಡಿದೆ, ನಿಮಗೆ ಕೂಡ ತೋರಿಸ್ತೇನೆ.
ಹಾಯ್ ರಾಯ್,
ಅದೆಂತ ಕೈಯಲ್ಲಿತ್ತು ನಿಮ್ದು?
ನಾನು ಸ್ಮೆಲ್ ನೋಡ್ತಾ ಇದ್ದೆ.
ಹೌದಾ?
ಹಾ, ಚೆನ್ನಾಗಿದೆ.
ಸ್ಮೆಲ್ ಅಂತ ಬಾಯಿ ತನಕ ಬಂತದು, ಬಾಯಿ ತನಕ ಒಂದು ಕ್ಯಾಮ್ರಾ ಸ್ಮೆಲ್ ನೋಡಿದ್ದ.
ಸ್ಮೆಲ್ ಕಣೋ.
ಅಪ್ಪ, ಅಮ್ಮ ಕುಡಿಯುದಿಲ್ಲವಾ? ಅಪ್ಪ, ಅಮ್ಮ ಕುಡಿಯುದಿಲ್ಲವಾ?
ಇಲ್ಲ
ಇಲ್ಲ ಇಲ್ಲ, ಅಮ್ಮ ಕುಡಿಯಲ್ಲ.
ಇಲ್ಲ ಇಲ್ಲ.
ಯಾವಾಗಲೂ ನೋಡಿದ್ಯಾ ನೀನು? ಕುಡಿಯೋದು ನೋಡಿದ್ಯಾ?
ಈಗ ಬಾಯಿ ತನಕ ಬಂತು ಬಾಟಲ್.
ಅದು ಸುಮ್ಮನೆ ಹೀಗೆ ಮಾಡ್ತಾರೆ, ಹೀಗೆ ಹೀಗೆ ಸ್ಟೈಲಿಗೆ, ಹೀಗೆ ಹೀಗೆ, ಅದೊಂದು ಸ್ಟೈಲ್ ಅದು.
ಸ್ಮೆಲ್ ಸ್ಮೆಲ್.
ಹೌದಾ?
ಮತ್ತೆ ನಿನ್ನಾಗೆ ಕುಡಿತಾರ ಅವರು?
ನಾನು ಕುಡಿಯುದಿಲ್ಲ, ನಾನು ಕುಡಿಯುವುದೇ ಇಲ್ಲ.
ನಿಜವಾ? ಎಂತ ಪೊಲೀಸ್ ಹೀಗೆ ಬಂದು ಚೆಕ್ ಮಾಡ್ತಿದ್ದೆ ನಿಂಗೆ?
ಅದು ಪೊಲೀಸಿಗೆ ಏನು ಗೊತ್ತುಂಟು, ಪೊಲೀಸಿಗೆ ಗೊತ್ತಾಗ್ಲಿಲ್ಲ, ಅದು ವಿನೋದ ಸ್ಮೆಲ್ ಬಂತು.
ಹೌದಾ? ಪಾಪ ವಿನು ಸ್ಮೆಲ್ಲ. ವಿನು, ಈಗ ಯಾರು ಕುಡಿದದು ನಿಮ್ಮಿಬ್ಬರಲ್ಲಿ?
ರಾಯ್ ಅದು ಅವನಿಗೆ ಹಣ ಕೊಟ್ಟಿದ್ದಾರೆ.
ರಾಯಲ್. ಪೊಲೀಸ್ ಯಾರಿಗೆ ಚೆಕ್ ಮಾಡಿದ್ದು?
ವಿನು.
ವಿನು.
ಪೊಲೀಸ್ ಯಾರಿಗೆ ಚೆಕ್ ಮಾಡಿದ್ದು ಬಂದು?
ರಾಯ್ಗೆ.
ಹೇಗೆ ಚೆಕ್ ಹೇಗೆ ಚೆಕ್ ಮಾಡಿದ್ದು?
ರಾಯ್ ರಾಯ್ಗೆ ಸ್ಮೆಲ್ ನೋಡುವಾಗ ಉಮ್ಮ ಅಂತ ಮಾಡಿದಂತೆ.
ನಂಗೆ ಸ್ಮೆಲ್ ಮಾಡ್ಲೇ ಇಲ್ಲ ಅವರು.
ಹಾ, ಆ ಮಾಡಿ ತೋರಿಸ್ಲಿಕ್ಕೆ ಉಮ್ಮ ಅಂತ ಮಾಡಿದಂತೆ.
ಮತ್ತೆಂತ ಕಿಸ್ ಕೊಡ್ಲಿಕ್ಕೆ ಬಂದಿದ್ದ? ಕಿಸ್ ಕೊಡ್ಲಿಕ್ಕೆ ಬಂದಿದ್ದ ನಿಂಗೆ
ಹಾ,
ನಂಗೆ ಯಾಕೆ ಗೊತ್ತಿಲ್ಲ, ಅವ್ರು ಪಜ್ಜು ಬೈ ಟೈಪ್
ಪೊಲೀಸ್?
ಅಲ್ಲಿ ಪೊಲೀಸ್ ಸ್ಮೆಲ್ ಕೊಡುವಾಗ ಅಲ್ಲೇ ಕಿಸ್ ಕೊಡ್ಬೇಕಿತ್ತು ಉಮ್ಮ ಅಂತ.
ಅದು.
ಹೌದು.
ಅಲ್ಲೇ ಫಿದಾ ಆಗ್ತಿತ್ತು.
ಪಜೋದು ಮಾಡ್ತಿದ್ದ.
ಪಜ್ಜು ಮಾಡ್ತಿದ್ದ, ಪಜ್ಜು ಈಗ.
ಪಜು, ಹೇಗಿದ್ಯಾ?
ಚೆನ್ನಾಗಿದೆ.
ಹೇಗಿತ್ತು ಕಾಕ್ಟೇಲ್?
ಎಂತ? ನಾವು ಕುಡಿಲಿಲ್ಲ.
ಆ ಪಜ್ಜು ಸುಳ್ಳು ಹೇಳ್ಬೇಡ, ಸುಳ್ಳು
ಅವನು ಕುಡ್ದಿದ್ದಾನೆ, ಎರಡು ಕುಡ್ದಿದ್ದಾನೆ.
ನಂಗೆ ಮೊದಲು ಮಾಕ್ಟೇಲ್ ಅಂತ ಹೇಳಿದದು.
ಪಜ್ಜು, ಸುಳ್ಳು ಹೇಳ್ಬೇಡ, ಸತ್ಯ ಹೇಳು.
ಅಲ್ಲ, ಕುಡ್ದಿದ್ದೇನೆ, ನಂಗೆ ಮಾಕ್ಟೇಲ್ ಹೇಳಿದೆ ಅಷ್ಟೇ.
ಹಾ, ಯಾರು ಮಾಕ್ಟೇಲ್ ಹೇಳಿದಪ್ಪ?
ಅದು ಮಾಕ್ಟೆಲ್ ಅಲ್ಲ, ಅದು ಫೆನ್ನಿಯೇ.
ಹಾಗೆ ಕೇಳಿದೆ ಅತ್ತಿಗೆ ಹತ್ರ.
ಪಜ್ಜು, ಪಜ್ಜು ಹೇಗಿದ್ಯಾ?
ಚೆನ್ನಾಗಿದೆ.
ಹೇಗಿತ್ತು ಕಾಕ್ಟೇಲ್?
ಎಂತ? ನಾವು ಕುಡಿಲಿಲ್ಲ.
ಅವನು ಕುಡ್ದಿದ್ದಾನೆ ಎರಡು.
ಆ ಪಜ್ಜು
ಫಿಶ್ ತಾಲಿ ಎಂತ ಇದು? ಕಾಲೆ ಬಂಗಡ ತಾಲಿ.
ಮಂಗಳದಲ್ಲಿ
ಅಮ್ಮನಿಗೆ ಬಂಗಡ ತಾಲಿ.
ಓಕೆ, ಊಟ ಎಲ್ಲ ಆಯ್ತು ನಮ್ದು. ಇವಾಗ ಕರೀಸ್ ಅಂತ ಉಂಟು ಇಲ್ಲಿ ಕಲಂಗೂಟಲ್ಲಿ, ಅಲ್ಲಿ ಬಂದಿದ್ವಿ ನಾವು ಊಟಕ್ಕೆ. ತುಂಬಾ ಚೆನ್ನಾಗಿದೆ. ಅಂದ್ರೆ ಕ್ವಾಂಟಿಟಿ ಸ್ವಲ್ಪ ಕಮ್ಮಿ, ಆದ್ರೆ ನಿಮಗೆ ಗೋವನ್ ಫುಡ್ ಬೇಕಿದ್ರೆ ಇಲ್ಲಿ ಸಿಗುತ್ತೆ ನಿಮಗೆ ಕರೀಸ್ ಅಂತ ಹೇಳಿ ನೆನಪಿಡಿ.
ಅಲ್ಲ,
ಅಂದ್ರೆ ಕೆಲವರಿಗೆ ಗೋವನ್ ಫುಡ್ ಯಾವುದೆಲ್ಲ ಇಷ್ಟ ಉಂಟು ನೋಡಿ, ಎಲ್ಲ ಫಿಶ್ ಅದು ಇದೆಲ್ಲ ತುಂಬಾ ಚೆನ್ನಾಗಿತ್ತು.
ಲೆಫ್ಟ್ ಲೆಫ್ಟ್
ಅದೇ ಹೇಳಿದೆ ನೋಡಿ, ಕ್ವಾಂಟಿಟಿಯಲ್ಲಿ ಸ್ವಲ್ಪ ಮಾತ್ರ ಕಮ್ಮಿ.
ಚುಚೂರು ಅಂದ್ರೆ
ಆ, ಅಂದ್ರೆ ಒಬ್ಬರಿಗೆ ಒಂದು ಪ್ಲೇಟ್ ಫುಲ್ ತರ ಇದು ನಾವು ಹಂಚಿ,
ಅದರಲ್ಲಿ ವೆಜ್ಜೀಸ್ ಮಾತ್ರ ಜಾಸ್ತಿ ಇರುದು,
ಹೌದು, ಹಂಚಿ ತಿನ್ನೋಣ ಅಂತ ಹೇಳಿದ್ರೆ ಸಿಗಲ್ಲ, ಒಬ್ಬರಿಗೆ ಒಂದು ಪ್ಲೇಟ್ ತರಬೇಕಾಗತ್ತೆ.
ಆಗಲ್ಲ. ಹಾ, ಹಾಗೆ.
ಹಾ, ಅಷ್ಟು ಕ್ವಾಂಟಿಟಿ ಸ್ವಲ್ಪ ಕಮ್ಮಿ. ಚಿಲ್ಲಿ ತಗೊಳ್ ಚಿಲ್ಲಿ ಚಿಲ್ಲಿ ಮಾತ್ರ ತಗೊಳ್ಬೇಡಿ, ಚಿಕನ್ ಚಿಲ್ಲಿ ನಿಜವಾಗ್ಲೂ ಚೆನ್ನಾಗಿಲ್ಲ.
ಕ್ಯಾಪ್ಸಿಕ್ ಕ್ಯಾಪ್ಸಿಕಮ್ ಇಷ್ಟ ಆಗ್ತಾರೆ.
ಮತ್ತೆ ಬೇರೆ ಐಟಮ್ ತುಂಬ ಚೆನ್ನಾಗಿತ್ತು.
ಚಿಕನ್ ಚಿಲ್ಲಿ ಫ್ರೈ
ಹಾಂ, ಚಿಲ್ಲಿ ಫ್ರೈ. ಹಾಗೂ ಇನ್ನೊಂದೇನೆಂದರೆ ಇವಾಗ ನಾವು ಎರ ರೋಡ್ ಹೋಗ್ತಾ ಇದ್ದೀವಿ. ಅಲ್ಲಿ ಸ್ವಲ್ಪ ಫೋಟೋಶೂಟ್ ಎಲ್ಲ ಮಾಡಿ ಆಮೇಲೆ ನೋಡೋಣ, ಬೀಚ್ ಹತ್ರ ಎಲ್ಲ ಹೋಗೋಣ ಅಂತೇಳಿ ಎನಿಸಿದ್ವಿ. ಮ್ಯೂಸಿಯಂ ಹೋಗಿದ್ದು ನೋಡಿ, ಅದು ಎಲ್ರಿಗೂ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು ಅದು.
ಅಪ್ಪನಿಗೆ ಇಷ್ಟ ಆಗ್ಲಿಲ್ಲ, ಅವ್ರು ಕೂತ್ಕೊಂಡಿದ್ರಲ್ಲ.
ಹೌದಾ? <laughs>
ಓಕೆ, ಇವಾಗ ಹೋಗೋಣ.
कहता है सुन ये धूप किनारा तेरा हुआ मैं सारा का सारा देख लेना।
ओ सुध बुध खोई है खोई मैंने, हाँ जान गवाई गवाई मैंने, हाँ तुझको बसाया है धड़कन में।
Goa ಬಂದಮೇಲೆ ಪೆರ ರೋಡಿಗೆ ಹೆಚ್ಚಾಗಿ ಎಲ್ಲರೂ ಕೂಡ ಹೊರ್ತಾ ಹೋಗ್ತಾರೆ, ಮೇಯ್ನಾಗಿ ಬೈಕಲ್ಲೆಲ್ಲ. ಯಾಕೆ ಗೊತ್ತಾ, ಇಲ್ಲಿ ಲವ್ you ಜಿಂದಗಿ ಅಂತ ಹೇಳಿ ಒಂದು ಸಾಂಗ್ ಶೂಟ್ ಆಗಿತ್ತು. ನೀವು ಸುಮಾರು ಸಲ ಕೇಳಿದ್ರು, ಅದಕ್ಕೋಸ್ಕರನೇ ಫೇಮಸ್ ಇದು. ಅಷ್ಟೇ ವಿಶೇಷ ಏನಿಲ್ಲ. ಆಚೆ ಈಚೆ ತೆಂಗಿನ ಮರ ಇದೆ, ಅದರ ಮಧ್ಯದಲ್ಲಿ ಒಂದು ಎಲ್ಲರೂ ಬಂದು ಒಂದು ಶೂಟ್ ತೆಗೆದುಕೊಂಡು ಹೋಗ್ತಾರೆ. ತುಂಬ ಕಷ್ಟ, ಯಾಕೆಂದರೆ ವೆಹಿಕಲ್ ಹೋಗ್ತಾ ಇರುತ್ತೆ. ಬೆಳಿಗ್ಗೆ ಟೈಮಲ್ಲಿ ಮಧ್ಯಾಹ್ನವರೆಗೆ ಅಷ್ಟು ಇರಲ್ಲ, ಮಧ್ಯಾಹ್ನ ಮೇಲೆ ಬಂದರೆ ಸ್ವಲ್ಪ ರಶ್ ಇರುತ್ತೆ.
कर देगा, सोचा न था ऐसे मुश्किल खड़ी कर देगा, सोचा न था।
ಫೋಟೋಗ್ರಾಫಿನ ಪರಿಣಾಮ.
शामें मलंग सी, रातें सुरंग सी, बाली उड़ान पे ही ना जाने क्यों इलाही मेरा जी आए आए, इलाही मेरा जी आए आए।
एक बार आ भी जा यारा, एक बार आ, राह तकूं मैं बेचारा, एक बार आ।
ಇಲ್ಲಿಂದ ಬಂದು ರೂಮಿಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಇವಾಗ ನಾವು ಊಟಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಸ್ವಲ್ಪ ಲೇಟೇ ಆಯಿತು, ಹಾಗಾಗಿ ನಮ್ಮ ಫೇವ್ರೆಟ್ ರೆಸ್ಟೋರೆಂಟ್ ಎಲ್ಲಿ ಕೂಡ ನಾವು ಹುಡುಕ್ಲಿಕ್ಕೆ ಆಗಲಿಲ್ಲ. ನೈಟಲ್ಲಿ ಒಂದು ರೆಸ್ಟೋರೆಂಟ್ಗೆ ಹೋಗ್ತೀವಿ, ಯಾವುದು ಅಲ್ಲೇ ಉಂಟು, ಸಿ ಹಾರ್ಸ್ ಅಂತ ಹೇಳಿ, ಸ್ವಲ್ಪ ದೂರ ಬಂದರೆ ಸಿಗುತ್ತೆ, ಮಲ್ಟಿ ಕುಸಿನ್ ರೆಸ್ಟೋರೆಂಟ್. ಆದರೆ ಒಳಗೆ ಹೋಗೋಣ, ಯಾವ ರೀತಿ ಇದೆ ಫುಡ್ ಹೇಳ್ತೀನಿ ನಾನು ನಿಮಗೆ. ಇಲ್ಲಿ ಮ್ಯಾಚ್ ನಡೀತಾ ಇತ್ತು, ಹಾಗೆ ಎಲ್ಲರೂ ಸ್ಟಾಫ್ ಎಲ್ಲ ಸ್ವಲ್ಪ ಮ್ಯಾಚೆಲ್ಲ ಬ್ಯುಸಿಯಾಗಿದ್ದರು. ಹಾಗೂ ಇನ್ನೊಂದೇನೆಂದರೆ ಫುಡ್ಡು ಅಷ್ಟೊಂದು ಚೆನ್ನಾಗಿರಲಿಲ್ಲ, ವರ್ತ್ ಅಲ್ಲ ಅಂತ ಎನಿಸ್ತು ನನಗೆ. ಕಾಸ್ಟ್ಲಿ ಕೂಡ ಇತ್ತು, ಕಾಸ್ಟ್ಲಿ ಇತ್ತು ವಿಚಾರ ಅಲ್ಲ, ಚೆನ್ನಾಗಿರಬೇಕು, ಆದರೆ ಅಷ್ಟು ವರ್ತ್ ಅಲ್ಲ ಅಂತ ಎನಿಸ್ತು, ಒಳ್ಳೆಯದಿಲ್ಲ ಫುಡ್. ಹಾಗಾಗಿ ನಮಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಓಕೆ, ಇನ್ನು ಮನೆಗೆ ಹೋಗಿ ಮಲಗ್ತೀವಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಾದರೆ, ನನ್ನ ಜೊತೆ ನೀವು ಎಂಜಾಯ್ ಮಾಡಿದ್ರಿ ಅಂತಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ನನ್ನ ಡ್ರೆಸ್ ಲಿಂಕ್ ಅದು ಇದು ಏನಾದರೂ ಬೇಕಿದೆ ಆದರೆ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅದು ಯಾಕೆ ಹಾಕಿದ್ರಿ, ಇದು ಯಾಕೆ ಹಾಕಿದ್ರಿ ಏನು ಕೂಡ ಕಮೆಂಟ್ ಸುಮ್ಮನೆ ಮಾಡಬೇಡಿ, ವೇಸ್ಟ್. ನನಗೇನು ಇಷ್ಟ ಅದು ನಾನು ಹೆಚ್ಚಾಗಿ ಹಾಕ್ತೀನಿ, ನಿಮಗೆ ಇಷ್ಟ ಆಗ್ತದೆ ಆದರೆ ಅದರ ಲಿಂಕ್ ನನ್ನ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಓಕೆ, ಎಲ್ಲರಿಗೂ take care, bye bye, see you, love you.